ಎಲ್ಲಿ ತನಕ ಹೋರಾಟ?
ಗೆಲ್ಲುವ ತನಕ ಹೋರಾಟ.
ಈ ಮೈಕ್ರೋ ಫೈನಾನ್ಸ್ದವ್ರಿಗೆ
ಧಿಕ್ಕಾರ, ಧಿಕ್ಕಾರ.
ಇವರು ಇರಿಬಿ ಗಿಡಕ ಕಟ್ಟತ್ತೇವ್ ನಾವು. ಮೈಕ್ರೋ ಫೈನಾನ್ಸ್ದವ್ರಿಗೆ, ಇರಿಬಿ ಗಿಡಕ ಕಟ್ತೇವ್ ಮೈಕ್ರೋ ಫೈನಾನ್ಸ್ದವ್ರಿಗೆ.
ರಾಯಭಾಗ ತಾಲೂಕಿನ ನಂದಿಕುರಳಿ ಗ್ರಾಮದಲ್ಲಿ ಅರ್ಜುನನ್ನಪ್ಪ ನಾವಿ ಎಂಬ ವ್ಯಕ್ತಿ IIFL fainance Chikkodi ಬ್ರಾಂಚ್ನಲ್ಲಿ ಲೋನ್ ತೆಗೆದುಕೊಂಡಿದ್ದರು. ಪ್ರತಿ ತಿಂಗಳು 18,000 ರೂಪಾಯಿಗಳು ಸರಿಯಾಗಿ ಕಂತು ಕಟ್ಟುತ್ತಿದ್ದರು. ಆದರೆ ಅವರಿಗೆ ಅನ್ಯ ಕಾರಣದಿಂದ ಒಂದೇ ಒಂದು ಕಂತ ಡೌ ಮಾಡಿದ್ದಕ್ಕಾಗಿ IIFL fainance ಸಿಬ್ಬಂದಿಯವರು 12ರಿಂದ 15 ಜನ ಸೇರಿಕೊಂಡು ತಡರಾತ್ರಿಯಲ್ಲಿ ಅರ್ಜುನ್ ಅನ್ನಪ್ಪ ನಾವಿ ಅವರ ಮನೆಗೆ ಹೋಗಿ ಕಂತ ಕಟ್ಟಲೇಬೇಕಂತ ಹಠ ಹಿಡಿದರು. ಮನೆಯಲ್ಲಿ ಇದ್ದಂತಹ ಹೆಣ್ಣು ಮಕ್ಕಳು ಹೆದರಿಕೊಂಡು ಕಣ್ಣೀರಿನ ಗೋಳಾಟ.
ಇವತ್ತಿನ ದಿವಸ ಹೆಂಗಾಗೈತಿ ಅಂದ್ರೆ, ರೈತರು ದೇಶದ ಬೆನ್ನೆಲುಬು ಆತಾರ. ಈ ಜಗಕ್ಕೆ ಅನ್ನ ಹಾಕೋ ರೈತ, ಇರಿಬಿ ಅಂತ ಇರಿಬಿ ಅನ್ನ ಹಾಕೋ ರೈತ ಇವತ್ತು ಬೀದಿಗೆ ಬರತ್ತದನ. ಇಂಥ ಮೈಕ್ರೋ ಫೈನಾನ್ಸ್ಗಳು ಕೆಲವೊಂದು ಯಾವ ಇವು ಜಿಜ್ಬಿ ಇವತ್ತು ಅವ್ರು ಕೆಲಸ ಮಾಡೋದಾದ್ರೆ ನಮ್ಮ ಅನ್ನದಿಂದ ಋಣದಾಗ ಇವತ್ತು ಅನ್ನ ತಿಂತಾರ. ಇವತ್ತು ನಾವು ಬೆಳಿಲಿಲ್ಲ ಅಂದ್ರೆ ಇವ್ರು ಏನು ಮಣ್ಣು ತಿಂತಾರೋ? ದಯವಿಟ್ಟು ರೈತರಿಗೆ ಮರ್ಯಾದೆ ಕೊಡಬೇಕು. ಇಂಥ ರೈತರಿಗೆ ಯಾರ್ಯಾರು ಟಾರ್ಚರ್ ಮಾಡೋದು, ತ್ರಾಸ ಮಾಡೋದು ಆದ್ರೆ ನಿಮ್ಮ ಬ್ಯಾಂಕ್ಗಳ ಉಳಗಾಲಿಲ್ಲ. ದಯವಿಟ್ಟು ವಿಚಾರ ಮಾಡಿರಿ. ಯಾವುದೋ ರೈತರಿಗೆ ತ್ರಾಸ ಕೊಟ್ಟಂದ್ರೆ ಪ್ರತಿ ಮನೆಗೆ ಹೋಗಿ ಮನೆ ಮನೆಗೆ ಸಂಗೊಳ್ಳಿ ರಾಯಣ್ಣಗತೆ, ಕಿತ್ತೂರಾಣಿ ಚೆನ್ನಮ್ಮನಗತೆ ನಮ್ಮೆಲ್ಲ ಹೋರಾಟ ನಿಲ್ಲಬೇಕಾತತಿ. ಎಚ್ಚರಿಕೆ ಇರಬೇಕು. ಒಬ್ಬ ರೈತರ ಕಡೆ ಬರ್ಬೇಕಾದ್ರೆ, ಒಬ್ಬ ರೈತರಿಗೆ ಮಾತಾಡ್ಬೇಕಾದ್ರೆ ಎಚ್ಚರಿಕೆ ಇರಬೇಕು. ಅದನ್ನು ತಿಳ್ಕೊಂಡು ನೀವು ಬ್ಯಾಂಕ್ದವ್ರು ಅವ್ರಿಗೆ ರೈತರಿಗೆ ಬರ್ಬೇಕಾದ್ರೆ ವಿಚಾರ ಮಾಡ್ಬೇಕು. ಯಾಕಪ್ಪ ಅಂದ್ರೆ ಕಾಲಾವಕಾಶ ಕೇಳತ್ತದಾರ ಅವ್ರು. ಕಾಲಾವಕಾಶ ಇಲ್ಲ, 2 ದಿವಸ ಬಿಟ್ಟು ಕಟ್ತಾನಂದ್ರೆ ಇವ್ರು ಏನು ಮನ್ಯಾಗ ರೊಕ್ಕ ಕಟ್ಟಿ ಇಟ್ಕೊಂಡು ಕೂತಾರೋ ರೈತರ? ಇವತ್ತು ಅವ್ರ ಮನೆ ಪ್ರಪಂಚ ಐತಿ, ಜೀವನ ಐತಿ. ಇವತ್ತು ನಮ್ಗೆ ಕರೆಸಿದ್ರು, ಅವರು ಆತ್ಮಹತ್ಯೆ ಮಾಡ್ಕೋ ಪ್ರಸಂಗದಾಗ ಅದಾರ. ಇವತ್ತು ಕಟ್ಲೇಬೇಕಂದ್ರೆ ಇದೆ ಅಂತ ಅದು ಬ್ರಿಟಿಷ್ ಕಾಲ. ಇಡೀ ಪ್ರಜಾಪ್ರಭುತ್ವದಾಗ ವ್ಯವಸ್ಥೆ ಬದಲಾಗಬೇಕು. ಮೈಕ್ರೋ ಫೈನಾನ್ಸ್ದವ್ರು ಯಾರೋ ಕಿರುಕುಳ ಕೊಟ್ಟರೆ ನಾವು ಸುಮ್ಮನೆ ಬಿಡಂಗಿಲ್ಲ. ಪ್ರತಿ ಮನೆ ಮನೆಗೆ ಎದ್ದು ನಾವು ಹೋರಾಟ ಮಾಡಿ ಇವರಿಗೆ ಉಳಗಾಲ ಇಲ್ಲ. ಬ್ರಿಟಿಷ್ದವ್ರನ್ನ ಹೆಂಗೆ ಓಡಿಸಿದ್ಲ ಹಂಗೆ ಓಡಿಸೋ ಪ್ರಸಂಗ ಬರ್ತೈತೆ ಅಂತೇಳಿ ಎಚ್ಚರಿಕೆ ಕೊಡ್ತೇನೆ.
ಈಗ ಇಲ್ಲಿ ಅರ್ಜುನ ನಾವಿ ಅಂತ ಹೇಳ್ರಿ, IIFL ಸಂಘದವ್ರ ಬಂದ್ ಕಿಶಿಂದ, ಸಮಸ್ತ ಸಂಘದವ್ರ ಬಂದ್ ಕಿಶಿಂದ ಇವ್ರಿಗೆ ಭಾಳ ಟಾರ್ಚರ್ ಕೊಟ್ಟಿದ್ದಾರೆ ಸರ್. ಈಗ ಇವರ ಪ್ರಾಣಕ್ಕೆ ಹಾನಿ ಆಗುವಂಗ ಮನ್ಯಾಗ 11 ಗಂಟೆ ತನಕ ಬಂದ ಅವ್ರಿಗೆ ಟಾರ್ಚರ್ ಕೊಟ್ಟ ಏನು ಅನ್ನಕತ್ತಾರ ಅಂದ್ರೆ, ನೀವು ಸಾಯ್ರಿ, ಆದ್ರೆ ನಮ್ಮ ಕಂತು ತುಂಬಬೇಕು ಅನ್ನೋದು ಅವ್ರ ಅಭಿಪ್ರಾಯ. ಇವ್ರು ಸತ್ರ ಅಂದ್ರೆ ಇವ್ರಿಗೆ ಲೋನ್ ಮುಟ್ತೈತೇನ್ರಿ ಸರ್? ಇಲ್ಲಲ್ಲ. ಇವ್ರಿಗೆ ಹೆಣ್ಮಕ್ಳಿಗೆ ಬಂದು 11 ಗಂಟೆ ಮಟ್ಟ ಕಾನೂನು ರೂಲ್ಸ್ ಇದ್ದದ ಬೆಳಗ್ಗೆ 10 ಗಂಟೆಯಿಂದ 5 ಗಂಟೆ ಮಟ್ಟ ಮಾತ್ರ. ಆದ್ರೆ ಇವ್ರು ಬಂದದ್ದು ರಾತ್ರಿ 11 ಗಂಟೆ ಮಟ್ಟ. ಇವ್ರು 11 ಗಂಟೆಗೆ ಬಂದ್ ಕಿಶಿಂದ ಇವ್ರ ಹೆಣ್ಮಕ್ಳಿಗೆ ಹೊರಗೆ ಬಾ, ಹೊರಗೆ ಬಾ ಅಂತ ಕರೆಯಕ್, ಏಕವಚನದಾಗ ಅಪವಚನದಾಗ ಮಾತಾಡೋ ಅಧಿಕಾರ ಅವ್ರಿಗೆ ಯಾರಿಗೂ ಕೊಟ್ಟಿಲ್ಲ. ನಾ ಸಿದ್ದರಾಮಯ್ಯ ಅವ್ರ ತಕ ಒಂದು ಮಾತು ಕೇಳ್ಕೊಳಕ್ ಪ್ರಯತ್ನ ಪಡ್ತೀನಿ. ಇವ್ರು ಇಷ್ಟೆಲ್ಲ ರೂಲ್ಸ್ ಹಾಕಿದ್ರು ಇವ್ರಿಗೆ ಇನ್ನೂ ಕಡಿವಾಣ ಅಂತೂ ಹಾಕಿಲ್ಲ ಯಾರು.
ಇವ್ರಿಗೆ ಈಗ ಇವ್ರ ಒಬ್ರಿಗೊಬ್ರು ನಾ ಸಾಯ್ತ ನಾ ಸಾಯ್, ಇವ್ರು ಇಬ್ರು ಜನ ಒಬ್ರಿಗೊಬ್ರು ಸತ್ರ ಅಂದ್ರೆ ಅವ್ರ ಮಕ್ಳಿಗೆ ಏನು ಹೇಳ್ತಾರೆ? ಈ ಫೈನಾನ್ಸ್ದವ್ರು ನೋಡ್ಕೋತಾರ? ಇಲ್ಲಲ್ಲ. ಇವ್ರು ಒಬ್ರು ಅವ್ರಂತಾರತ್ತ, ನೀವು ಸಾಯ್ರಿ, ಆದ್ರೂ ನಮ್ ಕಂತ್ ಕಟ್ಬೇಕು, ನೀವು ಸತ್ರ ನಮ್ಗೇನು, ನೀವು ತಗೊಂಡ್ರೆ ಹೆಂಗೆ ಕಟ್ಬೇಕು? ಈಗ ಇವ್ರಿಗೆ ಹಾರ್ಟ್ ಪ್ರಾಬ್ಲಮ್ ಐತಿ. ಈಗ ಅಚಾನಕ್ ಇವ್ರಿಗೆ ಏನಾರೇ ಆಯ್ತು ಮಾಡ್ತಂದ್ರ ಇವ್ರು ಕಟ್ಟಾಕ್ ಬರ್ತಾರೇನ್ರಿ? ಇವ್ರು ಟಾರ್ಚರ್ ಕೊಡೋದ್ರಿಂದ ಹಾರ್ಟ್ ಪ್ರಾಬ್ಲಮ್ ಪೇಷಂಟ್, ಅವ್ರ ಹೆಣ್ಮಕ್ಳು ಏನು ಮಾಡಬೇಕು? ಇವಾಗ ಅವ್ರ ಮನಿ ಪರಿಸ್ಥಿತಿ ಸರಿ ಇಲ್ಲ. ಒಂದ್ ಕಂತು ಕಟ್ದ ಅವ್ರ ಬಾಯ್ಲೇನ ಬರ್ತೈತಿ, ಅವ್ರ ಕಸ್ಟಮರ್ ಡೈಲಿ ಕಸ್ಟಮರ್ ಚಲೋ ಅದಾರ್ರಿ ಅಣ್ಣ, ನಾವು ಇನಿಸ್ತಕ ತಾಳ್ದೇವು. ಬಟ್ ಒಂದ್ ಕಂತಿನ ಸಲುವಾಗಿ ಇಷ್ಟು ಟಾರ್ಚರ್ ಕೊಡೋದು ಎಲ್ಲೂ ಇಲ್ರಿ. ಎಷ್ಟೋ ಜನ ಅದಾರ ಇಂಥ ಕಂತುಗಳು, ಏನೋ ಸಮಸ್ಯೆ ಬರ್ತಾವ, ಒಂದೊಂದು ಕಾರಣದಿಂದ ಅವ್ರು ಕಟ್ಟಂಗಿಲ್ಲ. ಆದ್ರೆ ಅದನ್ನೂ ಇವ್ರು ನೋಡ್ಕೋಬೇಕಲ್ಲ, ಒಂದ್ ಸ್ವಲ್ಪ ಕಾಲಾವಕಾಶ ಕೊಡ್ಬೇಕು. ಕಾಲಾವಕಾಶ ಕೊಡ್ದ ರಾತ್ರಿ 11 ಗಂಟೆ ಮಟ್ಟ ಬಂದ್ ಕಿಶಿಂದ ಇವ್ರಿಗೆ ಅಷ್ಟು ಟಾರ್ಚರ್ ಕೊಟ್ಟು ಕಿಶಿಂದ ಹೆಣ್ಮಕ್ಳಿಗೆ ಹೊರಗೆ ಬಾ, ಇವ್ರ ಗಂಡ್ಮಕ್ಳು ಮೈ ಮ್ಯಾಗ ಹೋಗೋದ, ಹೆಣ್ಮಕ್ಳಿಗೆ ಮೈ ಮುಟ್ಟೋದ, ಈ ಅಧಿಕಾರ ಯಾರು ಕೊಟ್ರು ಅವ್ರಿಗೆ? ಹೆಣ್ಮಕ್ಳಿಗೆ ಮುಟ್ಟೋ ಅಧಿಕಾರ ಯಾರು ಕೊಟ್ರು? ಹೆಣ್ಮಕ್ಳಿಗೆ ಏಕ್ ವಚನದಾಗ ಬಾ ಹೊರಗತ್ತಂತ ಕರೆಯೋ ಅಧಿಕಾರ ಯಾರು ಕೊಟ್ರು ಇವ್ರಿಗೆ? ಕೆಲ್ಸಕ್ಕೆ ಹೋದ ಜಾಗನಾಗ ರೂಲ್ಸ್ ಐತೇನ್ರಿ, ಲೋನ್ ತಗೋವಾಗ ನೀವು ಕೆಲ್ಸಕ್ಕೆ ಹೋದ ಜಾಗನಾಗ ನಾವು ಬಂದು ಕಟ್ಕೋತೇವ ಅಂತೇಳಿ. ಅವ್ರ ರೂಲ್ಸ್ ಪ್ರಕಾರ ಏನೈತೆ ಅಷ್ಟ ಮಾಡ್ಬೇಕಂತ ನಾ ಹೇಳ್ತೇನೆ. ಇವ್ರ ಮನೆ ತಕ ಬಂದ್ ಕಿಶಿಂದ ಇವ್ರು ಇನ್ ನಿಮ್ಮ ಮುಂದೆ ಎಲ್ಲಾರ ಇಲ್ಲಿ ಸಂಘದಾಗ ಬಂದ್ ಕಿಶಿಂದ ಇವ್ರಿಗೆ ಟಾರ್ಚರ್ ಕೊಡೋದಾಗ್ಲಿ ಅಥವಾ ಏನಾರ ಏಕವಚನದಾಗ ಮಾತಾಡೋಲಿ, ಒಬ್ರು ಬರೋದು, ಒಬ್ರು ಬಂದ್ ಕಿಶಿಂದ ನಿಮ್ ಲೋನ್ ಎಷ್ಟೈತಿ ಅಷ್ಟು ಕೇಳ್ಕೊಂಡ್ ಕಿಶಿಂದ ಕೊಡ್ಬೇಕಾಗಿತ್ತು, ಅವ್ರಿಗೆ ಮಾತಾಡ್ಬೇಕಾಗಿತ್ತು, ಅವಕಾಶ ಕೊಡ್ಬೇಕಾಗಿತ್ತು. ಆದ್ರೂ ಏನೂ ಕೊಡ್ದ ಅವ್ರು 10-15 ಜನ ಬಂದ್ ಕಿಶಿಂದ ಇವ್ರನ್ನೆಲ್ಲ ಟಾರ್ಚರ್ ಮಾಡಿದ್. ಇನ್ ಮುಂದೆ ಎಲ್ಲಾರು ಯಾರಾದ್ರ ಫೈನಾನ್ಸ್ದವ್ರು ಯಾರಾಗ್ಲಿ ಆಗ್ಲಿ, ಅದು IDFC ಆಗ್ಲಿ, IIFL ಆಗ್ಲಿ, ಬೇರೆ ಈ ಹಲವಾರು ಫೈನಾನ್ಸ್ದವ್ರು ಬಂದ್ ಕಿಶಿಂದ ಎಲ್ಲರೇ ನಮ್ಮ ಪ್ರತಿ ಒಂದು ಪ್ರಜೆದವ್ರಿಗೆ ಯಾರು ಟಾರ್ಚರ್ ಕೊಟ್ರೆ ನಾವು ರೈತ ಸಂಘದವ್ರನ್ನ ಅವ್ರ ಇರ್ವಿ ಗಡ ಕಟ್ ಹಾಕಿ ಕಿಶಿಂದ ಅವ್ರ ಪ್ರತಿಭಟನೆ ನಾವು ಹಿಂಗ ಮುಂದುವರಿಸ್ತೇವೆ ಅಂತ ಹೇಳ್ತೇವೆ. ನನ್ನ ಹೆಸರು ರೇಷ್ಮಾ ಚಿನ್ಗುಂಡೆ ಅಂತ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಎಲ್ಲಿ ತನಕ ಹೋರಾಟ?
ಜಯವಾಗಲಿ. ಗೆಲ್ಲುವ ತನಕ ಹೋರಾಟ.
ಜೈ ಜವಾನ್.
ಜೈ ಕಿಸಾನ್.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಎಲ್ಲಿ ತನಕ ಹೋರಾಟ?
ಜಯವಾಗಲಿ. ಗೆಲ್ಲುವ ತನಕ ಹೋರಾಟ.
ಜೈ ಜವಾನ್.
ಜೈ ಕಿಸಾನ್.
ಜೈ ಜವಾನ್.
ಜೈ ಕಿಸಾನ್.